ಹಾಯ್, ಹಲೋ, ನಮಸ್ಕಾರ. As usual it's yours Karthik. ಸ್ನೇಹಿತರೆ, ಆ, ಏನಪ್ಪ ಏನೋ ವಿಷಯ ಅಂತ ಅಂದರೆ, ಸೊ ಹಿಂಗು ಹಿಂಗೆ ತಿಂದು ಮಂಗ ಆದರು ಅಂತ ಗಾದೆ ಮಾತಿದೆ. ಸೊ ಅದೇ ರೀತಿ ಮತ ಕೊಟ್ಟು ಮಂಗ ಆದರು ನಮ್ಮ ಒಕ್ಕಲಿಗರು, ಲಿಂಗಾಯತರು. ಸೊ ಇದೇ ಈ ಹೊತ್ತಿನ ವಿಶೇಷ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, as usual it's yours Karthik. So ಸೋಮವಾರ ಸೋಮವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಶಿವನ್ ವರ ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಸ್ನೇಹಿತರೆ, ಇಷ್ಟೇ ವಿಷಯ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಜಟಾಪಟಿ ಆಯಿತು, ಸೋ ಕಾಲ್ಡ್ ಡಿ ಕೆ ಶಿವಕುಮಾರ್ಗೆ ಮತ್ತು ನಮ್ಮ ಸಿದ್ದರಾಮಯ್ಯ ಅವ್ರಿಗೆ. ಸೊ ಕೊನೆಯಲ್ಲಿ ಹಂಗು ಹಿಂಗು ಏನೋ ಮಾಡಿ ಎಲ್ಲ ಆಗಿ ಒಂದು ಒಪ್ಪಂದಕ್ಕೆ ಬಂದು, ಅದರಲ್ಲಿ ಎರಡೂವರೆ ವರ್ಷ ಎರಡೂವರೆ ವರ್ಷ ಏನು ನಡೆದಿದೆ ಗೊತ್ತಿಲ್ಲ, ಬಟ್ ಅಫಿಷಿಯಲಾಗಿ ಗೊತ್ತಿಲ್ಲ. ಬಟ್ ವಿಷಲ್ ಬ್ಲೋಯರ್ ಸಾರ್ವಜನಿಕ ಅಭಿಪ್ರಾಯವಾಗಿ ಹಿಂಗಾಗಿದೆ. ಬಟ್ ಇವತ್ತು ಡಿ ಕೆ ಶಿವಕುಮಾರ್ಗೆ ಅದು ದಕ್ತಾ ಇಲ್ಲ. ಸೊ ಕಾರಣ ಇಷ್ಟೇ, ಬಿಹಾರದಲ್ಲಿ ಹೇಳ ಹೇಳತೀರದ ಹಾಗೆ ಸೋತಿ ಹೋದ, ನೆಲ ಕಚ್ಚಿದ ಕಾಂಗ್ರೆಸ್ ಪಕ್ಷ. ಸೊ ಅದಕ್ಕೆ ಪರ್ಯಾಯವಾಗಿ ಆ, ಇದು ಮಾಡೋಕ್ಕಾಗುತ್ತೋ, ಮಾಡ್ಬೋದೋ, ಅಥವಾ ಒ ಬಿ ಸಿ ಓಟ್ಗಳು ಮತ್ತು ಮುಸ್ಲಿಮ್ಸ್ ಓಟ್ಗಳನ್ನ ನೆಚ್ಕೊಂಡಿರೋವಂಥ ಕಾಂಗ್ರೆಸ್ ಪಕ್ಷದವರು ಈಗ ಡಿ ಕೆ ಶಿವಕುಮಾರ್ಗೆ ಏನು ಮಾಡ್ತಾರೆ ನೋಡಬೇಕು. ಒಂದಂತೂ ನಿಜ, ಸೊ ಒಕ್ಕಲಿಗರೇ ನನಗೆ ಓಟ್ ಹಾಕಿ ಪೆನ್ನು ಪೇಪರ್ ಕೊಡಲ್ವಾ ಅಂತ ಹೇಳ್ದಂಥ ಆ ಬಾಡಿ ಲ್ಯಾಂಗ್ವೇಜು, ಆ ಇದು ನಮ್ಮ ಉಪಮುಖ್ಯಮಂತ್ರಿ ಅಲಿಯಾಸ್ ಬೆಂಗಳೂರು ನಗರ ಅಭಿವೃದ್ಧಿ ಸಚಿವರು ಅಲಿಯಾಸ್ ಆ, ಕನಕಪುರದ ಶೂರಾದಿ ಶೂರ ವೀರಾದಿ ವೀರರು ಈಗ ಎಲ್ಲೋಗಿದ್ದಾರೆ ಗೊತ್ತಿಲ್ಲ. ನಾನು ಹೇಳೋದಿಷ್ಟೇ, ಒಕ್ಕಲಿಗರಿಗೆ ಅವತ್ತು ಹೇಳಿ ಓಟ್ ಹಾಕ್ಸ್ಕೊಂಡು ಇವತ್ತು ಒಕ್ಕಲಿಗರು ಓಟ್ ಹಾಕಿ ಆ, ಮಂಗಗಳಾಗಿದ್ದಾರೆ. ಸೊ ಲಿಂಗಾಯತರಿಗೆ ಇವ್ರನ್ನೆಲ್ಲ ಕರ್ಕೊಂಡು ಬಂದು, ಯಾರನ್ನ, ಜಗದೀಶ್ ಶೆಟ್ಟರು, ಲಕ್ಷ್ಮಣ್ ಸವದಿ ಎಲ್ಲರನ್ನೂ ಕರ್ಕೊಂಡು ಬಂದು ಲಿಂಗಾಯತರ ಕೈಲಿ ಓಟ್ ಹಾಕ್ಸ್ಕೊಂಡು, ಸೊ ಅಲ್ಲೂ ಕೂಡ ಜಗದೀಶ್ ಶೆಟ್ಟರ್ ಆಗಲೇ ಬಿಟ್ಟೋದ್ರು, ಲ ಲಕ್ಷ್ಮಣ್ ಸವದಿ ಅಟ್ಕತ್ರಿಲಿ ಸಿ ಸಿಗಾಕೊಂಡು ಇದಾಗಿದ್ದಾರೆ. ಸೊ ಹಾಗಾಗಿ ನಾನು ಹೇಳೋದು ಇಷ್ಟೇ, ಸೊ ಓಟ್ ಕೊಟ್ಟು ಮಂಗಗಳಾಗಿರತಕ್ಕಂಥ ನಮಗೆ ನಿಜವಾಗ್ಲೂ ಸಾಮಾಜಿಕ ನ್ಯಾಯ, ಜಸ್ಟಿಸ್ ಎಲ್ಲಿಂದ ಬರುತ್ತೆ? ಸೊ ಹಂಗಂದರೆ ಕಾಂಗ್ರೆಸ್ ಪಕ್ಷದವರು ಪ್ರಕಾರ ಅವ್ರಿಗೆ ಓಟ್ ಹಾಕಿರೋದು ಬರೀ ಒ ಬಿ ಸಿ ಕುರುಬರು ಅಥವಾ ಎಸ್ ಸಿ ಎಸ್ ಟಿಗಳ, ಅಥವಾ ಬರೀ ಮುಸಲ್ಮಾನರ, ಅಥವಾ ಬರೀ ಇವತ್ತು ಲಿಂಗಾಯತರು ಮತ್ತು ಆ, ಒಕ್ಕಲಿಗರು ಒಟ್ಟಾಗಿ ವೋಟ್ ಮಾಡಿರೋದಕ್ಕೇ ಅಧಿಕಾರದಲ್ಲಿರೋದು. ಬಟ್ ಕಾಂಗ್ರೆಸ್ ಪಕ್ಷದವರು ಉಪಮುಖ್ಯ ಯಾರೋ ಉಪಮುಖ್ಯಮಂತ್ರಿ ಆಗಿದ್ರಲ್ಲ ಜಿ ಪರಮೇಶ್ವರ್, ಈಗ ಗೃಹ ಸಚಿವ, ಅಸಮರ್ಥ ಗೃಹ ಸಚಿವರು ಹೇಳ್ತಾರೆ, ನಿಮ್ಮಿಂದನೇ ಸರ್ಕಾರ, ನಿಮ್ಮದೇ ಸರ್ಕಾರ ಅಂತ ಅಲ್ಪಸಂಖ್ಯಾತರಿಗೆ ಓಲೈಸ್ ಓಲೈಸುವ ಮಾತು ಆಡ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಸೊ ಅದಕ್ಕೆ ನಾನು ಹೇಳೋದು, ರಾಜಕೀಯದಲ್ಲಿ ಜಾತಿ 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 ಅಂತ ಹೋದರೆ ಇದೇ ಆಗೋದು. ಸೊ ಇವತ್ತು ಬಿಹಾರದಲ್ಲಿ ಯಾವ ರೀತಿ ಮುಟ್ಟು ನೋಡ್ಕೊಳ್ಳಂಗೆ, ಯಾವ ರೀತಿ ಸುತ್ತಿಗೆ ಸುತ್ತಿಗೆನ ಒಂದು ಇದರಲ್ಲಿ ಏನು ಬಟ್ಟೆಯಲ್ಲಿ ಕಟ್ಟಿ ಹೊಡೆದ್ರು, ಅದೇ ರೀತಿ ಕರ್ನಾಟಕದಲ್ಲೂ ಜನ ಕಾಯ್ತಾ ಇದ್ದಾರೆ. ಸೊ ಒಂದಂತೂ ನಿಜ, ಒಕ್ಕಲಿಗರು ಮತ್ತು ಲಿಂಗಾಯತರಿಗೆ ಒಂದು ಜೋಕರ್ಗಳನ್ನಾಗಿ ಮಾಡಿ ಓಟ್ ಹಾಕಿಸ್ಕೊಂಡು ಪರಿ ಅಂದರೆ ಮಂಗಗಳನ್ನಾಗಿ ಮಾಡಿರೋ ಅಂಥ ನಿಜ. ಓಟ್ ಕೊಟ್ಟು ಮಂಗಗಳ ನಾವಾಗಿದ್ದೀವಿ. ಸೊ ಅಟ್ಲೀಸ್ಟ್ ಇನ್ಮೇಲಾದ್ರೂ ಲಿಂಗಾಯತರು ಮತ್ತು ಒಕ್ಕಲಿಗರು ದಯಮಾಡಿ ಒಟ್ಟಾಗಿ ಯಾವ ರೀತಿ ನಾವು ಲೋಕಸಭಾ ಎಲೆಕ್ಷನಲ್ಲಿ ಬದ್ಧತೆ ಮತ್ತು ಒಗ್ಗಟ್ಟು ಎಲ್ಲವನ್ನು ತೋರಿಸಿದ್ವಿ, ಆ ರೀತಿ ನಾವು ಮುಂದುವರಿಬೇಕು. ಇಲ್ಲ ಅಂದರೆ ನಮ್ಗೆ ನಮ್ಮದು ಬರೀ ಓಟು, ಇನ್ನೊಬ್ರಿಗೆ ಅಧಿಕಾರ, ಈ ರೀತಿ ಆಗುತ್ತೆ. ಸೊ ಡಿ ಕೆ ಶಿವಕುಮಾರ್ ಅವರು ಪಾಪ ಈಗ ಹಿಂಗೆ ತಿಂದು ಮಂಗನ ಥರ ಆಗಿದ್ದಾರೆ. ಅಂದರೆ ಏನು ಮಾಡೋದಕ್ಕಾಗಲ್ಲ. ನಾನು ಅವತ್ತು ಹೇಳಿದ್ದೆ, ಖಚಿತ ನಿಶ್ಚಿತ ಉಚಿತ, ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರು ಮುಖ್ಯಮಂತ್ರಿ ಆಗೋದಿಲ್ಲ. Because ಸಿದ್ದರಾಮಯ್ಯನ ನಾವು ಹತ್ತಿರದಿಂದ ನೋಡಿದ್ದೀವಿ. ಸೊ ಅವ್ರದ್ದು ಯಾವ ರೀತಿ ಕ್ರಿಮಿನಲ್ ಮೈಂಡ್, ಅಂದರೆ ಒಂದು ಯಾವ ರೀತಿ ಮೈಂಡ್ ಓಡ್ತಾ ಇರುತ್ತೆ ಅವ್ರದ್ದು ಎಲ್ಲವೂ, ಅಂದರೆ ಪವರ್ ಸೆಂಟರ್ ನನ್ನ ಹತ್ರನೇ ಇರಬೇಕು ಅನ್ನೋದಕ್ಕೆ ಏನು ಬೇಕಾದ್ರೂ ಆ ಮನುಷ್ಯ ಮಾಡೋದಕ್ಕೆ ರೆಡಿ ಇರ್ತಾರೆ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. As usual, it's yours Karthik signing off. ನಮಸ್ಕಾರ.